ಇಪ್ಪತ್ತೈದು ವರ್ಷಗಳಿಂದ ರಾಜಕೀಯ ಮತ್ತು ಸಾಮಾಜಿಕ ಸೇವೆ ಮಾಡುತ್ತಾ ಬರುತ್ತಿರುವ ಪವನ್ ಕುಮಾರ್ ವಳಕೇರಿಯವರಿಗೆ ಜುಲೈ ಒಂಬತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ kalburgi ನಗರದ ಸಾಯಿ ಮಂದಿರ ಹತ್ತಿರವಿರುವ ವಿಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ನಾಗರಿಕ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿದೆ ಎಂದು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಪವನ್ ಕುಮಾರ್ ವಳಕೇರಿಯವರ ಇಪ್ಪತ್ತೈದನೇ ವರ್ಷ ರಾಜಕೀಯ ಪ್ರವೇಶ ಪ್ರವೇಶದ ಅಭಿನಂದನಾ ಸಮಾರಂಭ ನಾವು ಇವತ್ತು ಗುಲ್ಬರ್ಗ ನಗರದ ವಿ ಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮ ಅವರ ಅಭಿಮಾನಿ ಬಳಗಲಿಂದ ಒಂದು ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಆಗಮಿಸಲಿರುವ ಶರಣಬಸಪ್ಪ ದರ್ಶನಾಪುರವರು ಹಾಗೂ ಅಧ್ಯಕ್ಷತೆ ವಹಿಸಿದ ದಕ್ಷಿಣ ಮತಕ್ಷೇತ್ರದ ಶಾಸಕರು ಹಾಗೂ ಸಹೋದರಾದ ಅಲ್ಲಂಪ್ರಭು ಪಾಟೀಲ್ರವರು ಹಾಗೂ ಜಿಲ್ಲೆಯ ಶಾಸಕರಾದ ಎಲ್ಲ ಶಾಸಕರು ಕನೀಜ್ ಫಾತಿಮಾ ಮೇಡಮ್ ಅವರು, ಬಿ ಆರ್ ಪಾಟೀಲ್ರು, ಎಂ ಐ ಪಾಟೀಲ್ರು ಹಾಗೂ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀಮತಿ ದಾಕ್ಷಾಯಣಿ ಅವ್ವವರು ಹಾಗೂ ಸಾಕಷ್ಟು ಮಠಾಧೀಶರು ಬಬಲಾದ ಶ್ರೀಗಳಿದ್ದಾರೆ ಹಾಗೂ ಸಾಕಷ್ಟು ಗುಲ್ಬರ್ಗ ಜಿಲ್ಲೆಯ ಮಠಾಧೀಶರು ಹಾಗೂ ರಾಜಕಾರಣಿಗಳು, ಎಲ್ಲ ಶಾಸಕರು ಹಾಗೂ ಎಮ್ ಎಲ್ ಸಿಗಳಾದ ತಿಪ್ಪಣ್ಣಪ್ಪ ಕಮಕನೂರವರು, ಚಂದ್ರಶೇಖರ್ ಪಾಟೀಲ್ ಅವರು, ಶಶೀಲ್ ನಮೋಶಿ ಅವರು, ಜಗದೇವ್ ಗುತ್ತೇದಾರ್ ಅವರು, ಸಾಕಷ್ಟು ಎಲ್ಲ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೂ ಪವನ್ ಕುಮಾರ್ ವಳಕೇರಿಯವರು ಸಾಕಷ್ಟು ಜನಸೇವೆ, ರೈತರ ಸೇವೆ, ಬಡವರ ಸೇವೆ, ದಿನ ಬೆಳಗಾದರೆ ಒಂದು ಒಳ್ಳೆಯ ಒಂದು ಅವರ ಸ್ವಂತ ಮನೆ ಕೆಲಸಕ್ಕಿಂತಲೂ ಒಂದು ಸಮಾಜ ಸೇವೆನೇ ಹೆಚ್ಚಿಗೆ ಅಂತಂತೇಳಿ ತಿಳ್ಕೊಂಡು ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಪವನ್ ಕುಮಾರ್ ವಳಕೇರಿಯವರ ಇಪ್ಪತ್ತೈದನೇ ವರ್ಷದ ರಾಜಕೀಯ ಪ್ರವೇಶ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಇವತ್ತು ವಿ ಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಅಂಗವಾಗಿ ಸುಮಾರು ಹತ್ತು ಹಾಸ್ಟೆಲ್ಗಳಲ್ಲಿ ಎಲ್ಲ ಬಡ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಹಾಗೂ ಏನು ಸುಮಾರು ಉಚಿತ ಶಿಬಿರಗಳು, ಉಚಿತ ಆರೋಗ್ಯ ಶಿಬಿರಗಳು ಹಾಗೂ ರಕ್ತದಾನ ಶಿಬಿರಗಳು ಹಾಗೂ ಕಣ್ಣಿನ ಒಂದು ಚಿಕಿತ್ಸೆ ಹಾಗೂ ಸಾಕಷ್ಟು ಎಲ್ಲ ನಮ್ಮ ಆರೋಗ್ಯ ಏನು ಬೇಕಾದೆಲ್ಲ ವಿವಿಧ ಒಂದು ಎಲ್ಲರಿಗೆ ಒಂದು ಅನುಕೂಲ ಆಗುವಂಥ ಕಾರ್ಯಕ್ರಮ ಇದು ಎಲ್ಲರೂ ಸೇರಿ ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದೇವೆ. ಹಾಗೂ ಈ ಅಭಿನಂದನಾ ಕಾರ್ಯಕ್ರಮ ಜುಲೈ ಒಂಬತ್ತರಂದು ವಿ ಎಲ್ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆ ಜರುಗಲಿದೆ. ಹಾಗೂ ತಾವು ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಹಾಗೂ ಇಡೀ ಜಿಲ್ಲೆಯ ಜನತೆ ಎಲ್ಲರೂ ಒಂದು ಅಭಿಮಾನಿಗಳು ಬರ್ತಾ ಇದ್ದಾರೆ ಹಾಗೂ ತಾವು ಕೂಡ ಆಗಮಿಸಬೇಕು ವಿನಂತಿ ಮಾಡ್ಕೊಂಡು ನನ್ನ.